BBMP news 9ಗೆ ಸ್ವಾಗತ.
ಮೊದಲಿಗೆ ಮುಖ್ಯಾಂಶಗಳು.
ನಿನ್ನೆ ವಾಯುಪಡೆಯ ಅಧಿಕಾರಿ ಸ್ಕ್ವಾಡ್ರನ್ ಲೀಡರ್ ಶೀಲಾದಿತ್ಯ ಬೋಸ್ ಅವರು ಏರ್ಪೋರ್ಟಿಗೆ ಅವರ ಪತ್ನಿ ಜೊತೆ ತೆರಳುತ್ತಾ ಇರಬೇಕಾದ್ರೆ ಬೈಕಿಗೆ ಟಚ್ ಆಗಿದೆ. ಕೂಡಲೇ ಬೈಕ್ ಸವಾರ ಮತ್ತು ಶೀಲಾದಿತ್ಯ ಬೋಸ್ ಅವರ ನಡುವೆ ವಾಗ್ವಾದ, ಇಬ್ಬರ ಮಧ್ಯದಲ್ಲಿ ಜಗಳ ಆಗಿದೆ. ಆ ತಾರಕಕ್ಕೇರಿ ಹೊಡೆದಾಟನೂ ಕೂಡ ನಡೆದಿದೆ. ಇದಾದ ನಂತರ ಶೀಲಾದಿತ್ಯ ಬೋಸ್ ಅವರು ಒಂದು ವಿಡಿಯೋ ಮಾಡಿ, ಸೆಲ್ಫಿ ವಿಡಿಯೋ ಮಾಡಿ, ನನಗೆ ಹೊಡೆದಿದ್ದಾರೆ, ರಕ್ತ ಬರ್ತಾ ಇದೆ, ನಾನು ಕನ್ನಡ ಮಾತಾಡಲಿಲ್ಲ ಅನ್ನೋ ಕಾರಣಕ್ಕೋಸ್ಕರ ನನ್ನ ಮೇಲೆ ಹಲ್ಲೆ ನಡೆದಿದೆ ಅಂತ ಹೇಳಿ ಇಡೀ ಚಿತ್ರಣಕ್ಕೆ ಹೊಸ ಬಣ್ಣವನ್ನು ಕಟ್ಟುವಂಥ ಪ್ರಯತ್ನವನ್ನು ಮಾಡಿದ್ದಾರೆ. ಇದ್ರ ಬಗ್ಗೆ ಸತ್ಯಾಸತ್ಯತೆಯನ್ನು ತಿಳಿದುಕೊಳ್ಳದಲೆ ಇಂಗ್ಲೀಷ್ ಮೀಡಿಯಾದವರು, ಅದರಲ್ಲೂ ನ್ಯಾಷನಲ್ ಮೀಡಿಯಾದವರು, ಓ ಕನ್ನಡ ಮಾತಾಡಲಿಲ್ಲ ಅಂತ ಹೊಡೆದಿದ್ದಾರೆ, ಒಬ್ಬ ಏರ್ಫೋರ್ಸ್ ಅಧಿಕಾರಿಗೆ ಹೊಡೆದಿದ್ದಾರೆ ಅಂತ ಹೇಳಿ ಬೆಳಗ್ಗೆಯಿಂದ ಸಂಜೆವರೆಗೂ ಕೂಡ ಬೊಂಬಡಿ ಬಜಾಯಿಸಿದ್ದಾರೆ. ಏನು ಕರ್ನಾಟಕದಲ್ಲಿ ಇಂಥ ಪರಿಸ್ಥಿತಿ ಸೃಷ್ಟಿಯಾಗಿದೆ, ನಾನ್ ಕನ್ನಡಿಗಾಸ್ ಮೇಲೆ ಹಲ್ಲೆ ಆಗ್ತಾ ಇದೆ, ಈ ರೀತಿ ಬಹಳ ಧರ್ಮಬೋಧೆಯ ಮಾತುಗಳು, ಆಕ್ರೋಶ ಎಲ್ಲ ವ್ಯಕ್ತವಾಗಿದೆ. ಆದರೆ ತದನಂತರ CCTV ಫುಟೇಜನ್ನು ತೆಗೆದು ನೋಡಿದಾಗ ಶೀಲಾದಿತ್ಯ ಬೋಸ್ ಅವರೇ ಬೈಕ್ ಸವಾರನ ಮೇಲೆ ಹಲ್ಲೆ ಮಾಡಿರುವಂಥದ್ದು, ಆತನಿಗೆ ತಾರಾಮಾರ ಹೊಡೆದಿರುವಂಥದ್ದು ಅದರಲ್ಲಿ ಪತ್ತೆ ಆಗಿದೆ. ಇವತ್ತು ಕರ್ನಾಟಕದಲ್ಲಿ, ಅದರಲ್ಲಿ ವಿಶೇಷವಾಗಿ ಬೆಂಗಳೂರಿನಲ್ಲಿ ಎಂತಹ ಪರಿಸ್ಥಿತಿ ಸೃಷ್ಟಿಯಾಗಿದೆ ಅಂತಂದರೆ, ಯಾವುದೇ ರೋಡ್ ರೇಜ್ ಇರ್ಬೋದು, ಕಾರು ಬೈಕು ಟಚ್ ಆಗುವಂಥದ್ದು ಇರ್ಬೋದು, ಅಥವಾ ಆಟೋದವ್ರ ಜೊತೆ ಜಗಳ ಆಗುವಂಥದ್ದು ಇರ್ಬೋದು. ಅವರು ಓಲಾನ ಉಬರ್ನಲ್ಲಿ ಆಟೋ ಬುಕ್ ಮಾಡಿರ್ತದೆ, ಅವ್ರು ಬರೋದು ಲೇಟ್ ಆಗುತ್ತೆ, ಎಲ್ಲ ರ್ಯಾಪಿಡೋ ಬುಕ್ ಮಾಡ್ಕೊಂಡು ಸಡನ್ನಾಗಿ ಹೋಗ್ತಾರೆ, ಅಷ್ಟರೊಳಗಡೆ ಅವ್ರು ಬರ್ತಾರೆ. ಈ ಕಸ್ಟಮರ್ಸು ಮತ್ತು ಈ ಸರ್ವಿಸ್ ಪ್ರೊವೈಡರ್ಸ್ ಯಾರಿದ್ದಾರೆ ಅವ್ರ ಮಧ್ಯದಲ್ಲಿ ಜಗಳ ಆಗುತ್ತೆ. ಇದು ಯಾವುದೇ ವಿಚಾರ ಬಂದಾದ ಕೂಡಲೇ ನಾನ್ ಕನ್ನಡಿಗಾಸ್ ಮೇಲೆ, ಕನ್ನಡೇತರರ ಮೇಲೆ, ಅದರಲ್ಲೂ ವಿಶೇಷವಾಗಿ ನಾರ್ತ್ ಇಂಡಿಯನ್ಸ್ ಮೇಲೆ ದಬ್ಬಾಳಿಕೆ ನಡೀತಾ ಇದೆ, ಅವ್ರಿಗೆ ಕನ್ನಡ ಮಾತಾಡೋಕೆ ಬರಲ್ಲ ಅಂತೇಳಿ ಹೇಳಿಬಿಟ್ಟು ಅವ್ರ ಮೇಲೆ ಅವಾಚ್ಯ ಶಬ್ದಗಳಿಂದ ನಿಂದಿಸ್ತಾರೆ, ಹೊಡಿತಾರೆ. ಈ ರೀತಿ ಒಂದು ಕನ್ನಡಿಗರನ್ನ ನಕಾರಾತ್ಮಕವಾಗಿ, ನೆಗೆಟಿವ್ ಆಗಿ ಚಿತ್ರಿಸುವಂತಹ ಪ್ರಕರಣಗಳು ಆಗಿಂದಾಗೆ ನಡೀತಾ ಇದ್ದಾವೆ. ಈ ಶೀಲಾದಿತ್ಯ ಬೋಸ್ ಪ್ರಕರಣ ಕೂಡ ಅದೇ ತರ ಒಂದಾಗಿದೆ. ಪ್ರತಿ ರೋಡ್ ರೇಜ್ಗೂ ಕೂಡ ನೀವು ಕನ್ನಡ ನಾನ್ ಕನ್ನಡ ಅಂತ ಹೇಳ್ಬಿಟ್ಟು ನೀವು ಈ ರೀತಿ ಹಣಪಟ್ಟೆ ಕಟ್ಟಿದ್ರೆ ಪರಿಸ್ಥಿತಿ ಎಲ್ಲಿಗೆ ಹೋಗ್ಬೋದು? ಆಯ್ತು, ಕನ್ನಡಿಗರ ವಿಚಾರಕ್ಕೆ ಬರೋಣ. ಇವತ್ತು ಇಡೀ ರಾಜ್ಯದಲ್ಲಿ ಎಲ್ಲ ಕಡೆ, ಅದು ಮೈಸೂರು ಇರ್ಬೋದು, ಬೆಂಗಳೂರು ಇರ್ಬೋದು, ಅಥವಾ ಹುಬ್ಳಿ ಧಾರವಾಡ ಇರ್ಬೋದು, ಎಲ್ಲೇ ಆಗಲಿ, ಬೈಕ್ನವರಿಗೆ ಕಾರ್ನವ್ರು ಟಚ್ ಮಾಡಲಿ, ಕಾರ್ನವರಿಗೆ ಬೈಕ್ನವ್ರು ಟಚ್ ಮಾಡಲಿ, ಇಬ್ಬರು ಮಧ್ಯದಲ್ಲಿ ಜಗಳ ಆಗೇ ಆಗುತ್ತೆ. ಅದರಲ್ಲಿ ಕನ್ನಡಿಗ ನಾನ್ ಕನ್ನಡಿಗ ಅನ್ನೋ ಪ್ರಶ್ನೆನೇ ಬರಲ್ಲ. ಇದು ಇಬ್ಬರು ಮಧ್ಯದಲ್ಲಿ ನಡೆಯುವಂಥ ಜಗಳ. ಈ ಥರದ್ದು ಸಾವಿರಾರು ಘಟನೆಗಳು ಪ್ರತಿನಿತ್ಯ ನಡೀತವೆ. ಆದರೆ ಬೆಂಗಳೂರಲ್ಲಿ ನಡೆದ ಕೂಡಲೇ ಕನ್ನಡೇತರರ ಮೇಲೆ ಆಕ್ರಮಣ ನಡೀತಾ ಇದೆ ಅಂತ ಹೇಳ್ಬಿಟ್ಟು ಒಂದು ರೀತಿ ಹಣೆಪಟ್ಟಿಯನ್ನು ಕಟ್ಟುವಂತಹ, ಕರ್ನಾಟಕಕ್ಕೆ ಕೆಟ್ಟ ಹೆಸರು ಬರುವಂತ ಬಿಂಬಿಸುವಂಥ ಪ್ರಯತ್ನ ವ್ಯವಸ್ಥಿತವಾಗಿ, ಅದರಲ್ಲೂ ಕೂಡ ವಿಶೇಷವಾಗಿ ಸೋಷಿಯಲ್ ಮೀಡಿಯಾ ಮುಖಾಂತರವಾಗಿ, ಇಂಗ್ಲಿಷ್ ಚಾನೆಲ್ಗಳ ಮುಖಾಂತರವಾಗಿ ನಡೀತಾ ಇದೆ. ಇದನ್ನು ನಾನು ಖಂಡಿಸ್ತೇನೆ. ಕನ್ನಡಿಗರು ಯಾರ ಮೇಲೂ ಕೂಡ ಕನ್ನಡ ಭಾಷೆ ಬರಲ್ಲ ಅನ್ನೋ ಕಾರಣಕ್ಕೋಸ್ಕರ ದಬ್ಬಾಳಿಕೆ ಮಾಡಿದಂಥ ಪ್ರಕರಣಗಳಿಲ್ಲ.
ಆದರೆ ಕರ್ನಾಟಕದಲ್ಲಿ ಇದ್ದಾದ್ಮೇಲೆ ಹತ್ತಾರು ವರ್ಷ ಇಲ್ಲಿ ನೆಲೆಸಿದ ಮೇಲೆ ಕನ್ನಡವನ್ನು ಮಾತಾಡಬೇಕು ಅಂತ ಹೇಳಿ ನಿರೀಕ್ಷೆ ಮಾಡುವಂಥದ್ದು, ಈ ಸ್ಥಳೀಯ ಲ್ಯಾಂಗ್ವೇಜ್ ಬಗ್ಗೆನೂ ಕೂಡ ಗೌರವ ಇಟ್ಕೊಳ್ಳಿ ಅಂತ ಹೇಳುವಂಥದ್ದು, ಅಥವಾ ಆ ರೀತಿ ಮನವಿ ಮಾಡ್ಕೊಳ್ಳುವಂಥದ್ದು ಸಹಜ. ಇದು ಎಲ್ಲ ರಾಜ್ಯಗಳಲ್ಲೂ ಇದೆ ಇದು. ಆಯ್ತು, ನಾನು ಕೇಳಲಿಕ್ಕೆ ಬಯಸ್ತೀನಿ, ಈ ನಾರ್ತ್ ಇಂಡಿಯನ್ಸ್ ಏನಿದಾರಲ್ಲ, ಯಾವತ್ತು ನಮ್ಮ ಮೇಲೆ ಹಿಂದಿ ಮಾತಾಡೋರ ಮೇಲೆ ಅಥವಾ ನಾರ್ತ್ ಇಂಡಿಯನ್ಸ್ ಮೇಲೆ ಆಕ್ರಮಣ ಆಗುತ್ತೆ ಅಂತ ಹೇಳ್ತಾರಲ್ಲ, ನಿಮ್ಮ ಹತ್ರ ಒಳ್ಳೆ ಇಂಜಿನಿಯರಿಂಗ್ ಕಾಲೇಜ್ ಇಲ್ಲ, ಮೆಡಿಕಲ್ ಕಾಲೇಜ್ ಇಲ್ಲ ಅಂತ ಗತಿ ಇಲ್ದಲೆ ಕರ್ನಾಟಕ ನೀವು ಬರ್ತೀರಿ. ನಿಮ್ಮ ಹತ್ರ ಒಳ್ಳೆ ಸಾಫ್ಟ್ವೇರ್ ಕಂಪನಿಗಳಿಲ್ಲ, ಒಳ್ಳೊಳ್ಳೆ ಕೆಲಸ ಸಿಗಲ್ಲ ಅಂತ ಗತಿ ಇಲ್ದಲೆ ನೀವು ಕರ್ನಾಟಕದಲ್ಲಿ ಉಳ್ಕೊಂಡಿರೋರು. ನೀವು ಇಲ್ಲಿ ಹತ್ತಾರು ವರ್ಷ ಇಲ್ಲೇ ಬಂದು ಇಲ್ಲೇ ಇಂಜಿನಿಯರಿಂಗ್ ಮಾಡ್ತೀರಿ, ಇಲ್ಲೇ ಮೆಡಿಕಲ್ ಮಾಡ್ತೀರಿ, ಅಥವಾ ಇಲ್ಲೇ ಯಾವುದೋ ಡಿಗ್ರಿಗಳನ್ನ ಮಾಡ್ತೀರಿ, ಕೆಲಸಕ್ಕೋಸ್ಕರನು ಇಲ್ಲೇ ಉಳ್ಕೊಳ್ತೀರಿ. ಇಲ್ಲಿ ಉಳ್ಕೊಂಡಾದ್ಮೇಲೆ ಇಲ್ಲಿನ ಸ್ಥಳೀಯ ಲ್ಯಾಂಗ್ವೇಜನ್ನ ನೀವು ಭಾಷೆನ ಕಲಿಯೋದಕ್ಕೆ ಪ್ರಯತ್ನ ಮಾಡಿದ್ರೆ ಏನು ತಪ್ಪಿದೆ? ನೀವೇನು ನಿನ್ನೆ ಮೊನ್ನೆ ಬಂದು 6 ತಿಂಗಳಾಗಿದೆ, 1 ವರ್ಷ ಆಗಿದೆ, ನೀವು ಕನ್ನಡ ಕಲೀಲೇಬೇಕು ಅಂತ ನಾವೇನು ಕೇಳ್ತಾ ಇಲ್ಲ. ಹತ್ತಾರು ವರ್ಷದಿಂದ ಇಲ್ಲೇ ಇದ್ದೀರಲ್ಲ, ಇಲ್ಲೇ ಕಾಲೇಜಲ್ಲಿ ಓದಿದಿರಲ್ವಾ, ಇಲ್ಲೇ ಕಂಪನಿಯಲ್ಲಿ ಕೆಲಸ ಮಾಡ್ತಿದ್ದೀರಲ್ವಾ, ಇಲ್ಲೇ ಫ್ಲಾಟ್ ತೊಗೊಂಡಿದ್ದೀರಲ್ವಾ, ಇಲ್ಲೇ ಮನೆ ತೊಗೊಂಡಿದ್ದೀರಲ್ವಾ, ಇಲ್ಲೇ ವಾಸ ಮಾಡಿದಿರಲ್ವಾ, ನೀವು ಕನ್ನಡವನ್ನು ಮಾತಾಡಿ ಇಲ್ಲಿ ಸ್ಥಳೀಯ ಭಾಷೆಯನ್ನು ಕೂಡ ಕಲ್ತ್ಕೊಳ್ಳಿ ಅಂತ ಹೇಳಿ ನಾವು ನಿರೀಕ್ಷೆ ಇಟ್ಕೊಳ್ಳೋದ್ರಲ್ಲಿ ತಪ್ಪೇನಿಲ್ಲ. ನಮ್ಮ ಕೆಂಪೇಗೌಡರು ಕಟ್ಟಿರುವಂಥ ಬೆಂಗಳೂರು, ನಮ್ಮ ವಿಶ್ವೇಶ್ವರಯ್ಯನವರು ಕುಡಿಯೋ ನೀರು ತಗೊಂಡೋಗಿದ್ದಾರೆ, ನಮ್ಮ ಮಿರ್ಜಾ ಇಸ್ಮಾಯಿಲು ಕರೆಂಟ್ ಕೊಟ್ಟಿದ್ದಾರೆ, ಎಲ್ಲ ಕನ್ನಡಿಗರ ಶ್ರಮದಿಂದಾಗಿ ಇವತ್ತು ಬೆಂಗಳೂರು ನಿರ್ಮಾಣವಾಗಿದೆ. ಇಲ್ಲಿ ಬಂದು ನೀವು ನೆಲ ಕಂಡ್ಕೊಳ್ತೀರಿ. ಭಾಷೆ ಮಾತಾಡಿ ಹತ್ತಾರು ವರ್ಷದಿಂದ ಇದ್ದೀರಲ್ಲ ಅಂತ ಹೇಳಿದ ಕೂಡಲೇ, ಓ ನಮ್ಮ ಕನ್ನಡೇತರರ ಮೇಲೆ ಆಕ್ರಮಣ ಆಗ್ತಿದೆ, ನಾವ್ಯಾಕೆ ಈ ಭಾಷೆ ಕಲಿಬೇಕು, ನಮ್ಮ ಮೇಲೆ ನಾವು ಕನ್ನಡ ಮಾತಾಡಲ್ಲ ಅನ್ನೋ ಕಾರಣಕ್ಕೋಸ್ಕರ ನಮ್ಮ ಮೇಲೆ ಆಕ್ರಮಣ ನಡೀತಾ ಇದೆ, ಈ ಥರ ವರಾತೆ ಯಾಕೆ? ಏನು ನಿಮ್ಮನ್ನ ಇಲ್ಲಿ ಇರಿ ಅಂತ ಹೇಳಿ ನಾವು ಕೈಕಾಲು ಕಟ್ಕೊಂಡು ಹಿಡ್ಕೊಂಡಿದ್ವ ನಿಮ್ಮನ್ನ? ನೀವು ಬಂದಿರೋರು, ನಿಮ್ಮ ರಾಜ್ಯದಲ್ಲಿ ಇಂಥ ಪರಿಸ್ಥಿತಿ ಇಲ್ಲ, ಒಳ್ಳೆ ಕಂಪನಿ ಇಲ್ಲ, ಒಳ್ಳೆ ಕೆಲಸ ಸಿಗಲ್ಲ, ಒಳ್ಳೆ ಕಾಲೇಜಸ್ ಇಲ್ಲ ಅಂತ ಹೇಳಿ ನೀವು ಗತಿ ಇಲ್ದಲೆ ಇಲ್ಲಿ ಬಂದಿರೋರು, ನಿಮ್ಮನ್ನ ನಾವು ಕೇಳ್ಕೊಂಡಿಲ್ಲ. ಇಷ್ಟಾಗಿಯೂ ಕೂಡ ಯಾವುದೋ ಒಂದು ರೋಡ್ ರೇಜ್ ಬಂತು ಅಂತ ಹೇಳಿ ಕೂಡಲೇ ಕನ್ನಡಿಗರಿಗೆ ಹಣೆಪಟ್ಟಿ ಕಟ್ಟುವಂತ ಕೆಲಸವನ್ನ ನೀವು ಮಾಡ್ತೀರಿ. ಆಯ್ತು, ಇವನು ಯಾರು ಶೀಲಾದಿತ್ಯ ಬೋಸ್ ಒಬ್ಬ ಏರ್ಫೋರ್ಸ್ ಅಧಿಕಾರಿ, ಏರ್ಫೋರ್ಸ್ ಇರ್ಬೋದು, ನೇವಿ ಇರ್ಬೋದು, ಅಥವಾ ಆರ್ಮಿ ಇರ್ಬೋದು, ನಿಮ್ಮನ್ನ ಇನ್ಸ್ಟ್ರಕ್ಷನ್ ಕೊಡುವಂತ ಲ್ಯಾಂಗ್ವೇಜ್ ಯಾವುದು? ಎಲ್ಲರಿಗೂ ಹಿಂದಿ. ತಮಿಳ್ನಾಡಿಂದ ಹೋಗಿರ್ಬೋದು, ಕೇರಳದಿಂದ ಹೋಗಿರ್ಬೋದು, ಕರ್ನಾಟಕದಿಂದ ಹೋಗಿರ್ಬೋದು, ಮಹಾರಾಷ್ಟ್ರದಿಂದ ಹೋಗಿರ್ಬೋದು. ನಿಮ್ಮನ್ನ ನಿಮ್ಮ ಟ್ರೈನಿಂಗ್ ಇರ್ಬೋದು, ನಿಮಗೆ ಕೊಡುವಂತಹ ಏನು ಇನ್ಸ್ಟ್ರಕ್ಷನ್ಸ್ಗಳಿರ್ಬೋದು, ನಿಮಗೆ ಕೊಡುವಂಥ ಕಮಾಂಡ್ಗಳಿರ್ಬೋದು, ಯಾವ ಭಾಷೆನಲ್ಲಿರುತ್ತೆ? ಹಿಂದಿನಲ್ಲಿ ಇರುತ್ತೆ ನಿಮಗೆ. ಅಲ್ಲಿ ಹೋಗಿ ನೀವು ಕಲಿತೀರಿ. ಅದೇ ರೀತಿ ಇಲ್ಲಿ ಬಂದಾದ್ಮೇಲೆ ನೀವೊಂದು IAS officer ತೊಗೊಳ್ಳಿ, ಅವನು ಕರ್ನಾಟಕ ಕೇಡರ್ ಆಫೀಸರ್ ಆಗಿರ್ಬೋದು, ತಮಿಳ್ನಾಡು ಕೇಡರ್ ಆಗಿರ್ಬೋದು, ಅಥವಾ ಯಾವ ಒರಿಸ್ಸಾದ ಕೇಡರ್ ಆಫೀಸರ್ ಆಗಿರ್ಬೋದು, ಒಂದು ವರ್ಷದೊಳಗಡೆ ಸ್ಥಳೀಯ ಭಾಷೆನ ಕಲಿಬೇಕು ಅಂತ ಹೇಳಿ ಕಡ್ಡಾಯವಾಗಿ UPSC ನಿಯಮ ಇಲ್ವಾ? ಅದೇ ರೀತಿಯಲ್ಲಿ ನೀವು ಒಂದು ಬ್ಯಾಂಕ್ ಅಧಿಕಾರಿಯಾಗಿ ಬರ್ತೀನಿ ನೀವು, ಆಯಿತು, ಅದು ಬ್ಯಾಂಕ್ ಸರ್ವಿಸ್ಗೆ ನೀವು ಸೇರ್ಕೊಳ್ತೀರಿ, IBPS exam pass ಮಾಡ್ಕೊಂಡ್ ಬರ್ತೀರಿ. ಒಂದು ವರ್ಷದೊಳಗಡೆ ಸ್ಥಳೀಯ ಭಾಷೆನ ಕಲಿಬೇಕು ಅನ್ನೋ ಕಡ್ಡಾಯ ನಿಯಮ ಇದೆಯಲ್ವ ನಿಮಗೆ? ಇದ್ದೇ ಇದೆ ಅಲ್ಲಿ. ಹೀಗೆ IAS ಅಧಿಕಾರಿಗಳು, IPS ಅಧಿಕಾರಿಗಳು, ಹಾಗೆ ಬ್ಯಾಂಕಿಂಗ್ ಅಧಿಕಾರಿಗಳು ಪ್ರತಿಯೊಬ್ಬ.